ಅಕ್ಕ ಕಮಲಾನ ನೋಟ ನನ್ನ ತಲೆ ತಿರುಗಿಸ್ತು. ಮುಂದೆ ಏನಾಯ್ತು? ಒಮ್ಮೆ ಬಟ್ಟೆ ಒಗೆಯೋ ನೋಟ ಬದ್ಲಾಯ್ತು, ನನ್ನ ಇಡೀ ಜೀವನದ ಅರ್ಥಾನೇ ಬದಲಾಯಿತು. ನಾನು ರವಿ. ಪಟ್ಟಣದಲ್ಲಿ ಕೆಲಸ ಮಾಡ್ತೀನಿ. ಹಬ್ಬಕ್ಕೋಸ್ಕರ ಊರಿಗೆ ಬಂದಿದ್ದೆ. ನಮ್ಮ ಅಕ್ಕ ಕಮಲಾ ನೋಡೋಕೆ ಗಟ್ಟಿಮುಟ್ಟಾಗಿ ಇದ್ಲು. ಊರಲ್ಲಿ ಅವಳಿಗೆ ಒಂದು ಗೌರವ ಇತ್ತು. ಅಕ್ಕ ಯಾವಾಗಲೂ ತನ್ನದೇ ಆದ ರೀತಿಯಲ್ಲಿ ಇರ್ತಾಳೆ. ಅವಳು ಯಾರಿಗೂ ಹೆದರಲ್ಲ, ಅವಳ ಮಾತುಗಳು ಚೂಪಾಗಿರುತ್ತವೆ. ಆದ್ರೆ ಮನಸ್ಸಿನಲ್ಲಿ ಪ್ರೀತಿ ಇರುತ್ತೆ. ನಾನು ಊರಿಗೆ ಬಂದಾಗ ಅಕ್ಕ ನನಗೆ ತುಂಬಾ ಚೆನ್ನಾಗಿ ಬರಮಾಡಿಕೊಂಡಳು. ಬಾ ರವಿ, ಬಹಳ ದಿನಗಳ ನಂತರ ಬಂದಿದ್ದೀಯಲ್ಲ ಅಂತ ನನ್ನನ್ನ ತಬ್ಬಿಕೊಂಡಳು. ಅವಳ ಸ್ಪರ್ಶ ನಂಗೆ ಏನೋ ಒಂಥರ ಅನಿಸ್ತು. ನಾನು ಮನೆಯಲ್ಲಿ ಲಗೇಜ್ ಇಟ್ಟೆ. ಅಕ್ಕ ನನಗೆ ಕಾಫಿ ತಂದು ಕೊಟ್ಟಳು. ನಾನು ಕಾಫಿ ಕುಡಿತಾ ಅಕ್ಕನನ್ನ ನೋಡ್ತಾ ಇದ್ದೆ. ಅವಳು ಸೀರೆ ಉಟ್ಟಿದ್ರೆ ಏನೋ ಬೇರೆ ತರ ಕಾಣಿಸ್ತಿದ್ಲು. ಅಕ್ಕ ನನಗೆ, ಏನ್ ರವಿ ಹಿಂಗ ನೋಡ್ತಿದೀಯಾ, ನಿಂಗೆ ನಾಚಿಕೆ ಆಗ್ತಿಲ್ವಾ ಅಂತ ಕೇಳಿದಳು. ನಾನು ಸ್ವಲ್ಪ ಮುಜುಗರ ಪಟ್ಟೆ. ಆದ್ರೆ ನನ್ನ ಕಣ್ಣು ಅವಳಿಂದ ದೂರ ಹೋಗ್ತಿರಲಿಲ್ಲ. ಅಕ್ಕ ನಗ್ತಾ, ನೀನು ಬಹಳ ಬದಲಾಗಿದೀಯಾ ರವಿ, ಪಟ್ಟಣದಲ್ಲಿ ಇದ್ದು ಇದ್ದು ನಿನಗೆ ಎಲ್ಲಾ ಮರೆತು ಹೋದಂಗಿದೆ ಅಂದಳು. ನಾನು ಸುಮ್ಮನೆ ನಕ್ಕೆ. ಸಾಯಂಕಾಲ ನಾನು ಅಕ್ಕನ ಜೊತೆ ಊರೆಲ್ಲಾ ತಿರುಗಾಡೋಕೆ ಹೋದೆ. ಅಕ್ಕ ನನಗೆ ಎಲ್ಲಾ ದೇವಸ್ಥಾನಗಳನ್ನು ತೋರಿಸಿದಳು. ಅವಳು ದೇವರ ಬಗ್ಗೆ ಮಾತಾಡ್ಬೇಕಾದ್ರೆ ಅವಳ ಮುಖದಲ್ಲಿ ಒಂದು ಬೆಳಕು ಇತ್ತು. ನಾನು ಅಕ್ಕನನ್ನ, ಅಕ್ಕ ನಿಂಗೆ ಮದುವೆ ಯಾವಾಗ ಅಂತ ಕೇಳಿದೆ. ಅವಳು ಸ್ವಲ್ಪ ಸೀರಿಯಸ್ ಆಗಿ, ನನಗೆ ಮದುವೆ ಅಂದ್ರೆ ಇಷ್ಟ ಇಲ್ಲ ರವಿ, ನಾನು ಹಿಂಗೆ ಚೆನ್ನಾಗಿದ್ದೀನಿ ಅಂದಳು. ನಾನು ಅವಳಿಗೆ ಏನೂ ಹೇಳಲಿಲ್ಲ. ಆದ್ರೆ ನನಗೆ ಅವಳ ಬಗ್ಗೆ ಸ್ವಲ್ಪ ಬೇಜಾರಾಯ್ತು. ಅವಳು ಒಬ್ಬಂಟಿಯಾಗಿ ಇರೋದು ಸರಿಯಲ್ಲ ಅಂತ ನಂಗೆ ಅನಿಸ್ತು. ಆಮೇಲೆ ಅಕ್ಕ ಕಮಲಾನ ಚಿಕ್ಕಿ ನೋಡ್ದಂಗ ಹಾವು ಕಚ್ಚೋ ಲೆಕ್ಕಾಚಾರ ಬದ್ಲಾಯ್ತು. ಮರುದಿನ ನಾನು ಬೇಗ ಎದ್ದೆ. ನೋಡಿದ್ರೆ ಅಕ್ಕ ಬಾವಿಯಲ್ಲಿ ಬಟ್ಟೆ ಒಗಿತಾ ಇದ್ಲು. ಅವಳ ಬಟ್ಟೆ ಒಗೆಯೋ ಶೈಲಿ ನೋಡಿದ್ರೆ ನನಗೆ ಏನೋ ಬೇರೆ ತರ ಅನಿಸ್ತು. ಅಕ್ಕನ ಬೆನ್ನು ಕಾಣಿಸ್ತಾ ಇತ್ತು. ಅವಳ ಬೆನ್ನು ನೋಡೋಕೆ ತುಂಬಾ ಸ್ಟ್ರಾಂಗ್ ಆಗಿ ಇತ್ತು. ನಾನು ಸುಮ್ಮನೆ ಅವಳನ್ನ ನೋಡ್ತಾ ನಿಂತಿದ್ದೆ. ಅಕ್ಕ ನಂಗೆ, ಏನ್ ರವಿ ಹಿಂಗೆ ನಿಂತುಕೊಂಡಿದ್ದೀಯಾ, ಏನಾದ್ರೂ ಬೇಕಾ ಅಂತ ಕೇಳಿದಳು. ನಾನು ಏನೂ ಹೇಳಲಿಲ್ಲ. ಅವಳ ಹತ್ರ ಹೋಗಿ, ನಾನು ನಿನಗೆ ಸಹಾಯ ಮಾಡ್ಲಾ ಅಕ್ಕ ಅಂತ ಕೇಳಿದೆ. ಅವಳು ನಕ್ಕಳು. ನನಗೆ ಯಾರ ಸಹಾಯ ಬೇಡ ರವಿ, ನಾನು ಎಲ್ಲಾ ಮಾಡ್ತೀನಿ ಅಂದಳು. ಆದ್ರೆ ನಾನು ಅವಳಿಗೆ ಸಹಾಯ ಮಾಡೋಕೆ ಪಟ್ಟು ಹಿಡಿದೆ. ಅವಳು ಸರಿ ಅಂತ ಹೇಳಿದಳು. ನಾನು ಅವಳ ಹತ್ರ ನಿಂತು ಬಟ್ಟೆ ಒಗೆಯೋಕೆ ಶುರು ಮಾಡಿದೆ. ಅಕ್ಕ ನನಗೆ ಬಟ್ಟೆ ಒಗೆಯೋ ರೀತಿ ಹೇಳಿಕೊಟ್ಟಳು. ಅವಳು ನನ್ನ ಕೈ ಹಿಡಿದು ಸರಿ ಮಾಡ್ತಾ ಇದ್ಲು. ಅವಳ ಸ್ಪರ್ಶಕ್ಕೆ ನಂಗೆ ಏನೋ ಒಂಥರ ಫೀಲಿಂಗ್ ಆಯ್ತು. ನಾನು ಅವಳ ಕಡೆ ನೋಡಿದೆ. ಅವಳು ನನ್ನ ಕಣ್ಣುಗಳನ್ನೇ ನೋಡ್ತಾ ಇದ್ಲು. ಅವಳ ಕಣ್ಣುಗಳಲ್ಲಿ ಏನೋ ಇತ್ತು. ನಂಗೆ ಅರ್ಥ ಆಗ್ತಿರಲಿಲ್ಲ.
ಅಕ್ಕ ನನಗೋಸ್ಕರ ನಿಧಾನವಾಗಿ ಬಟ್ಟೆ ಮಡಚುತ್ತಾ, ರವಿ, ನಿನಗೆ ಇಲ್ಲಿ ಬೋರ್ ಆಗ್ತಿಲ್ವಾ ಅಂತ ಕೇಳಿದಳು. ನಾನು ತಲೆ ಅಲ್ಲಾಡಿಸಿದೆ. ನಾನು ಅವಳ ಜೊತೆ ತುಂಬಾ ಖುಷಿಯಾಗಿದ್ದೇನೆ ಅಂದೆ. ಅವಳು ನಕ್ಕಳು. ನಾನು ನಿನ್ನನ್ನ ನಂಬಲ್ಲ ರವಿ, ನೀನು ಸುಳ್ಳು ಹೇಳ್ತಾ ಇದೀಯಾ ಅಂದಳು. ನಾನು ಅವಳನ್ನ ಏನು ಹೇಳೋದು ಅಂತ ಗೊತ್ತಾಗಲಿಲ್ಲ. ಸುಮ್ಮನೆ ಅವಳನ್ನ ನೋಡ್ತಾ ಇದ್ದೆ. ಒಮ್ಮೆ ಬಟ್ಟೆ ಒಗೆಯೋ ನೋಟ ಬದ್ಲಾಯ್ತು. ನನ್ನ ಇಡೀ ಜೀವನದ ಅರ್ಥಾನೇ ಬದಲಾಯಿತು. ಅಕ್ಕ ನನಗೆ, ರವಿ ನಡಿ, ನಾವಿಬ್ಬರೂ ಊಟ ಮಾಡೋಣ, ನಂಗೆ ತುಂಬಾ ಹೊಟ್ಟೆ ಹಸಿತಿದೆ ಅಂದಳು. ನಾನು ಒಪ್ಕೊಂಡೆ. ನಾವಿಬ್ಬರೂ ಮನೆಗೆ ಹೋದೆವು. ಅತ್ತೆ ನಮಗೋಸ್ಕರ ಊಟ ಬಡಿಸಿದ್ರು. ಊಟ ಮಾಡಬೇಕಾದ್ರೆ ಅಕ್ಕ ನನ್ನ ಕಡೆ ನೋಡಿದಳು. ಅವಳ ಕಣ್ಣುಗಳಲ್ಲಿ ಏನೋ ಒಂದು ಕಾತರವಿತ್ತು. ನಂಗೆ ಅರ್ಥ ಆಗ್ತಿರ್ಲಿಲ್ಲ. ಅತ್ತೆ ನಮಗೋಸ್ಕರ, ಏನ್ರಿ ಇಬ್ರೂ ಸೈಲೆಂಟ್ ಆಗಿ ಊಟ ಮಾಡ್ತಿದ್ದೀರಾ, ಏನಾದ್ರೂ ಮಾತಾಡಿ ಅಂದ್ರು. ನಾನು ನಕ್ಕೆ. ನಾವಿಬ್ಬರೂ ಏನೋ ಮಾತಾಡೋಕೆ ಶುರು ಮಾಡಿದ್ವಿ. ಊಟ ಆದ್ಮೇಲೆ ಅಕ್ಕ ನನಗೆ, ರವಿ ನಡಿ, ನಾವಿಬ್ಬರೂ ಸ್ವಲ್ಪ ಹೊತ್ತು ಮಲಗೋಣ, ನಂಗೆ ತಲೆನೋವು ಬರ್ತಿದೆ ಅಂದಳು. ನಾನು ಸ್ವಲ್ಪ ಮುಜುಗರ ಪಟ್ಟೆ. ಆದ್ರೆ ಅವಳು ಹೇಳ್ತಿದ್ದಾಳೆ ಅಂದ್ರೆ ಸರಿ ಅಂತ ಅನಿಸ್ತು. ನಾವಿಬ್ಬರೂ ರೂಮಿಗೆ ಹೋದೆವು. ಅಕ್ಕ ಮಂಚದ ಮೇಲೆ ಮಲಗಿದಳು. ನಾನು ನೆಲದ ಮೇಲೆ ಮಲಗೋಕೆ ಹೋದೆ. ಆದ್ರೆ ಅವಳು, ಇಲ್ಲಿ ಬಾ ರವಿ, ನನ್ ಪಕ್ಕದಲ್ಲಿ ಮಲಗು, ನಂಗೆ ಒಂಟಿಯಾಗಿ ಮಲಗೋಕೆ ಭಯ ಆಗ್ತಿದೆ ಅಂದಳು. ನನಗೆ ಒಂಥರ ಆಗ್ತಿತ್ತು. ಅಕ್ಕ ನನ್ನನ್ನ ತನ್ನ ಪಕ್ಕದಲ್ಲಿ ಮಲಗೋಕೆ ಹೇಳ್ತಿದ್ದಾಳೆ ಅಂದ್ರೆ ನಂಗೆ ಏನು ಹೇಳೋದು ಅಂತ ಗೊತ್ತಿಲ್ಲ. ಆದ್ರೆ ಅವಳು ಕಷ್ಟದಲ್ಲಿ ಇದ್ದಾಳೆ ಅಂದ್ರೆ ನಾನು ಸಹಾಯ ಮಾಡಬೇಕು ಅಂತ ಅನಿಸ್ತು. ನಾನು ಅವಳ ಪಕ್ಕದಲ್ಲಿ ಮಲಗಿದೆ. ಅವಳು ನನ್ನ ಕೈ ಹಿಡಿದುಕೊಂಡಳು. ಅವಳ ಕೈ ತುಂಬಾ ಬೆಚ್ಚಗಿತ್ತು. ನಂಗೇನೋ ಒಂಥರ ಅನಿಸ್ತಿತ್ತು. ನಾನು ಕಣ್ಣು ಮುಚ್ಚಿಕೊಂಡೆ. ಅಕ್ಕ ನನ್ನ ಹತ್ರ ತುಂಬಾ ಹತ್ರ ಬಂದ್ಲು. ಹಾವು ಹೀಗೆ ಕಾಡ್ತಾ ಇದೆ ಅನ್ಬೇಕಾದ್ರೆ ಅಕ್ಕ ಕಮಲಾ ನನ್ನ ಸಾಮಾನು ನೋಡಿದ್ಲು. ನಾನು ನಿದ್ದೆಯಿಂದ ಎದ್ದಾಗ ನೋಡಿದ್ರೆ ಅಕ್ಕ ನನ್ನನ್ನೇ ನೋಡ್ತಾ ಇದ್ಲು. ಅವಳ ಕಣ್ಣುಗಳಲ್ಲಿ ಪ್ರೀತಿ ಮತ್ತೆ ಕಾಮ ಎರಡೂ ಇತ್ತು. ನನಗೆ ಸ್ವಲ್ಪ ಮುಜುಗರ ಆಯ್ತು. ನಾನು ಎದ್ದು ಕೂತೆ. ಅಕ್ಕ ನನ್ನ ಹತ್ರ ಬಂದು ನನ್ನ ಕೆನ್ನೆಗೆ ಕೈ ಹಚ್ಚಿದಳು. ಅವಳ ಸ್ಪರ್ಶಕ್ಕೆ ನಂಗೆ ಜುಮ್ ಅನ್ನುತ್ತಿತ್ತು. ನಾನು ಅವಳ ಕಡೆ ನೋಡಿದೆ. ಅವಳು ನನ್ನ ತುಟಿಗಳನ್ನ ನೋಡ್ತಾ ಇದ್ಲು. ನಂಗೆ ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ನಾನು ಸುಮ್ಮನೆ ಅವಳನ್ನ ನೋಡ್ತಾ ಇದ್ದೆ. ಅವಳು ನಿಧಾನವಾಗಿ ನನ್ನ ಹತ್ರ ಬಂದು ನನ್ನ ತುಟಿಗಳನ್ನ ಮುತ್ತಿಟ್ಟಳು. ನಂಗೆ ಸ್ವರ್ಗಕ್ಕೆ ಹೋದ ತರ ಅನಿಸ್ತು. ನಾನು ಅವಳನ್ನ ಗಟ್ಟಿಯಾಗಿ ತಬ್ಬಿಕೊಂಡೆ. ಅವಳ ಪ್ರೀತಿ ನಂಗೆ ತುಂಬಾ ಖುಷಿ ಕೊಡ್ತಿತ್ತು. ಅವಳು ನಿಧಾನವಾಗಿ ನನ್ನ ಸೀರೆ ಸರಿಸಿದಳು. ನನ್ನ ಬೆನ್ನು ಕಾಣೋ ಹಂಗೆ ಮಾಡಿದಳು. ಅವಳು ನನ್ನ ಬೆನ್ನಿಗೆ ಕೈ ಹಚ್ಚಿದಳು. ನಡುಕ ಶುರುವಾಯಿತು. ನಾನು ಅವಳಿಗೆ ಸ್ವಲ್ಪ ಹೆದರಿದೆ. ಆದ್ರೆ ನನ್ನ ಮನಸ್ಸು ಅವಳನ್ನ ಬಿಡೋಕೆ ರೆಡಿ ಇರಲಿಲ್ಲ. ಅವಳು ನನ್ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಾಳೆ ಅಂತ ನೋಡೋಣ ಅನಿಸ್ತು.
ನಾನು ಅವಳ ಜೊತೆ ಹೋಗೋಕೆ ರೆಡಿ ಇದ್ದೆ. ನಾನು ಕಣ್ಣು ಮುಚ್ಚಿಕೊಂಡೆ. ಅವಳ ಪ್ರೀತಿ ನಂಗೆ ಶಾಶ್ವತವಾಗಿ ಬೇಕು ಅನಿಸ್ತು. ಸ್ನೇಹಿತರೆ, ಈ ಕತೆ ನಿಮ್ಗೆ ಇಷ್ಟವಾಯಿತೆ? ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್‌ಸ್ಕ್ರೈಬ್ ಮಾಡಿ. ಇನ್ನೊಂದು ಕತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಬಟ್ಟೆ ಒಗೆಯೋ ನೋಟ ಹೇಗೆ ನನ್ನ ಜೀವನವನ್ನೇ ಬದಲಾಯಿಸಿತು ಅಂತ ನೋಡಿದ್ರಲ್ಲ.